ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೊಳಪಡುವ ದೊಡ್ಡಬಸ್ತಿ ಮುಖ್ಯ ರಸ್ತೆ ಕೆಂಚನಪುರ ಕ್ರಾಸ್‌ನಲ್ಲಿರುವ ರಾಧಾ ಪಾಲಿ ಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್‌ನ ಸಲಹೆಗಾರ ವೈದ್ಯರಾದ ಡಾಕ್ಟರ್ ಕೆ ನವನೀತ್ ಮೂರ್ತಿ ಅವರ ಹುಟ್ಟುಹಬ್ಬವನ್ನು ಅವರ ಕ್ಲಿನಿಕ್‌ನಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅಭಿಮಾನಿಗಳು, ಮುಖಂಡರು ಹಾಗೂ ಸ್ನೇಹಿತರು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನವನೀತ್ ಮೂರ್ತಿ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ ಹಾಗೂ ನಾಗದೇವನಹಳ್ಳಿ ಎಲ್ಲ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಆಶೀರ್ವಾದ, ಅಭಿಮಾನ ಮತ್ತು ಪ್ರೀತಿ ಸದಾ ಹೀಗೆ ಇರಲಿ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ರಾಧಾ ಪಾಲಿಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ಸಹಯೋಗದೊಂದಿಗೆ ಆಗಸ್ಟ್ ಇಪ್ಪತ್ನಾಲ್ಕರಂದು ನಮ್ಮ ಕ್ಲಿನಿಕ್ ಬಳಿ ಉಚಿತ ಆರೋಗ್ಯ ತಪಾಸಣೆಯನ್ನು ಆಯೋಜಿಸಲಾಗಿದೆ. ಆದ್ದರಿಂದ ಎಲ್ಲರೂ ಬಂದು ಈ ಉಚಿತ ಆರೋಗ್ಯ ತಪಾಸಣೆಯ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ನಾನು ವಿನಂತಿಸ್ತೇನೆ ಎಂದು ಹೇಳಿದರು. ಇವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಉಲ್ಲಾಳು ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಜಯರಾಮ್ ಅವರು, ಬಿಜೆಪಿ ಮುಖಂಡ ಶ್ರೀ ಕೆ ಆರ್ ಶಶಿಕುಮಾರ್, ತೇಜಸ್ ಹಾಗೂ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಮತ್ತು ಸ್ನೇಹಿತರು ಆಗಮಿಸಿ ಶುಭ ಹಾರೈಸಿದರು.
ಇವತ್ತು ನಮ್ಮ ಸ್ನೇಹಿತರಾಗಿರೋ ನವನೀತ್ ಅವರು ಬರ್ತಡೇ ಆಗಿರೋದ್ರಿಂದ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಸುಖವಾಗಿ ನೂರು ವರ್ಷ ಚೆನ್ನಾಗಿ ಇಟ್ಟಿರಲಿ.
ಇಂದು ನಮ್ಮ ತಮ್ಮ ನವನೀತ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಅವರಿಗೆ ಶುಭ ಹಾರೈಸೋಣ ಹಾಗೂ ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸ ನಡೆಸಲು ಸಹಕಾರಿ ಕೊಡಲಿ.
ಮತ್ತೆ ಎಷ್ಟೋ ಜನಕ್ಕೆ ಬಡವರಿಗೆ ಹೆಲ್ಪ್ ಮಾಡ್ತಾರೆ, ಉಚಿತವಾಗಿ ಟೆಸ್ಟ್ ಎಲ್ಲ ಮಾಡ್ತಾರೆ, ಅದು ಏನು?
ಆ, ಈ ಒಂದು ಆರೋಗ್ಯ ತಪಾಸಣಾ ಶಿಬಿರ ಶಿಬಿರದಲ್ಲಿ ಉಚಿತವಾಗಿ ಹಲವು ಆ, ಕೆಲವೊಂದು ಪರೀಕ್ಷೆಗಳನ್ನು ಒಳಗೊಂಡಿದೆ. ಇದು ಎಲ್ಲ ಜನರು ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಹಾಗೂ ಅದೇ ರೀತಿ ಇನ್ನಷ್ಟು ಅವರಿಗೆ ಆಶೀರ್ವದಿಸಿ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿ ಜನರಿಗೆ ಸಹಾಯವಾಗಲಿ ಅಂತ ಇವರನ್ನು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೇರಿಸಲು ಕೋರಿಕೊಳ್ಳುತ್ತೇವೆ.
ನಮ್ಮ ಅಣ್ಣನಾದ ಡಾಕ್ಟರ್ ನವನೀತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಸೇರಿಕೊಂಡು ಒಂದು ಬರ್ತಡೇನ ಆಚರಿಸೋಣ ಅಂತ ನಮ್ಮ ಕ್ಲಿನಿಕ್ಕಲ್ಲೇ ಎಲ್ಲರಿಗೂ ಒಂದು ಇದೇ ತಿಂಗಳು ಇಪ್ಪತ್ತ್ನಾಲ್ಕು ನಾಡಿದ್ದು ಭಾನುವಾರ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಲಾಗಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ತನಕ ಇರುತ್ತೆ. ದಯವಿಟ್ಟು ಎಲ್ಲ ನಾಗದೇವನಹಳ್ಳಿ ವಾರ್ಡು, ಈ ನಮ್ಮೆಲ್ಲ ಸುತ್ತಮುತ್ತಿನ ವಾರ್ಡ್ಗಳೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿ. ಮತ್ತು ಇದರಲ್ಲಿ ತುಂಬ ಟೆಸ್ಟ್ಗಳು ಸಹ ಇನ್ಕ್ಲೂಡ್ ಆಗಿದೆ. ಇದು E C G, echo, E N T, thyroid, ಕಣ್ಣಿನ ಪರೀಕ್ಷೆ, ದಂತ ಪರೀಕ್ಷೆ ಮತ್ತು ಮುಂತಾದ ಹಲವು ಪರೀಕ್ಷೆಗಳನ್ನು ನಾವಿಲ್ಲಿ ಏರ್ಪಡಿಸಿ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಸತಿ ಎಲ್ಲ ಏರ್ಪಡಿಸಿದ್ದೀವಿ. ಮತ್ತು ಈಗ ತುಂಬ ಸಂಜೆ ಹೊತ್ತಿಂದ ತುಂಬ ಜನ ಕಾರ್ಯಕರ್ತರು, ಆಮೇಲೆ ಇವ್ರಿಗೆ ಪೇಷಂಟ್ಸ್ಗಳು, ನಮ್ಮ ಆತ್ಮೀಯರು ಎಲ್ಲ ಬಂದು ಇವರಿಗೆ ಶುಭ ಕೋರಿದ್ದಾರೆ. ಇದೇ ರೀತಿ ನಮ್ಮ ಅಣ್ಣನಿಗೆ ಹೆಚ್ಚಿನ ಸಹಕಾರ ಕೊಟ್ಟು ಎಲ್ಲರೂ ಪ್ರೇರಣೆಯನ್ನು ಕೊಟ್ಟರೆ ಇದೇ ಥರ ಅವರು ಸೇವೆ ಮಾಡೋಕ್ಕೆ ಯಾವಾಗಲೂ ಜನರ ಪರ ಇದ್ದೇ ಇರ್ತಾರೆ. ನಾವಾಗಲಿ ನಮ್ಮ ಅಣ್ಣ ಮ ಹೆಚ್ಚು ಎಲ್ಲರ್ಕಿಂತ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಮ್ಮ ತಂದೆಯವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇವೆ. ಈ ಸ್ಟೇಜಲ್ಲಿ ಇರೋದಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ತಂದೆಯವರೇ. ಸೊ ಅದರಿಂದ ಎಲ್ಲರೂ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಆತ್ಮೀಯರು ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಶುಭ ಕೋರುತ್ತೇನೆ.
ಇಂದು ನನ್ನ ಇಪ್ಪತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಪ್ರೀತರಾದ ತಂದೆ, ತಾಯಿ, ತಮ್ಮ, ಬಂಧು ಮಿತ್ರರು ಮತ್ತು ಇಲ್ಲಿ ಬಂದಿರುವ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ದಿನ ನನಗೆ ತುಂಬ ವಿಶೇಷ ತಂದಿದೆ. ಯಾಕೆಂದರೆ ಇವ ಇವರೆಲ್ಲರ ಪ್ರೀತಿ ಮತ್ತು ಆಶೀರ್ವಾದದೊಂದಿಗೆ ನಾನು ಆಚರಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ದಿನ ನನಗೆ ತುಂಬ ವಿಶೇಷ ತಂದಿದೆ. ಮತ್ತು ಈ ನಂದು ಈ ಹುಟ್ಟುಹಬ್ಬದ ಪ್ರಯುಕ್ತ ನೆನಪಿಗಾಗಿ ಈ ಬರುವ ಭಾನುವಾರ ಅಂದರೆ ಆಗಸ್ಟ್ ಇಪ್ಪತ್ತ್ನಾಲ್ಕಕ್ಕೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ನಂದೇನು ವಿನಂತಿ ಅಂದರೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಳಬೇಕು ಅಂತ ವಿನಂತಿ. ಯಾಕಂದರೆ ಈ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಬಾಡಿ ಚೆಕಪ್ ಕೂಡ ನಾವು ಉಚಿತವಾಗಿ ಮಾಡ್ತಿದ್ದೀವಿ. ಸೊ ಅದಕ್ಕೆ ಮತ್ತು ಈವನ್ ಮೆಡಿಸನ್ಸ್, ಕೆಲವೊಂದು ಮೆಡಿಸನ್ಸ್ನ ಫ್ರೀಯಾಗಿ ಕೊಡ್ತಿದ್ದೀವಿ. ಇನ್ನು ಮಿಕ್ಕಿದ ಮೆಡಿಸನ್ಸ್ನ ಅರ್ಧ ಬೆಲೆಯಲ್ಲಿ ಕೊಡ್ತಿದ್ದೀವಿ ಆ ದಿನ ಮಾತ್ರ.
ಮತ್ತು ಇವರೆಲ್ಲರ ಸಹಕಾರ ನನಗೆ ತುಂಬ ಶಕ್ತಿ, ಪ್ರೇರಣೆ ತಂದಿದೆ. ಇದೇ ರೀತಿ ನನಗೆ ಇವರು ಇವಾಗ ಯಾರ್ಯಾರು ಬಂದಿದ್ದಾರೆ, ನಮ್ಮ ಬಂಧು ಮಿತ್ರರು, ಇದೇ ತಿ ಇದೇ ರೀತಿ ನನಗೆ ಎಲ್ಲರೂ ಸಹಕಾರ ಕೊಟ್ಟರೆ ಮುಂದೆ ಇದೇ ರೀತಿ ಇನ್ನು ಕೆಲವೊಂದು ಸಮಾಜ ಸೇವೆಯನ್ನು ಪಾಲ್ಗೊಳ್ಬೇಕಂತೂ ನಾನು ಆಶಿಸುತ್ತೇನೆ. ಈ ಉಚಿತ ಆರೋಗ್ಯ ಶಿಬಿರದಲ್ಲಿ E C G, echo, lipid profile, thyroid ಮತ್ತು ಡಯಾಬಿಟಿಕ್ ಪ್ರೊಫೈಲ್ ಮತ್ತು ಜಿ ಆರ್ ಡಿ ಅಂದರೆ ಗ್ಯಾಸ್ಟ್ರೋ ಗ್ಯಾಸ್ಟ್ರಿಕ್ ಪ್ರೊಫೈಲ್ ಮತ್ತು ಡಯಟಿಷಿಯನ್ ಮತ್ತು ಬ್ಲಡ್ ಕ್ಯಾಂಪ್ ಮತ್ತು ಇವನ್ I checkup ಎಲ್ಲ ಮುಂತಾದ ಮತ್ತು bone mass density, bone mineral density, ಮತ್ತು ಮೂಳೆಗೆ ಸಂಬಂಧಪಟ್ಟಿದ್ದು ಅವೆಲ್ಲ ಟೆಸ್ಟ್ ಕೂಡ ನಾವು ಉಚಿತವಾಗಿ ಏರ್ಪಡಿಸಲಾಗಿದೆ. ಮತ್ತು ಈವನ್ ಕೆಲವೊಂದು ಮೆಡಿಸನ್ಸ್ ಕೂಡ ನಾವು ಕೆಲವೊಂದು ಮೆಡಿಸನ್ಸ್ನ ನಾವು ಫ್ರೀಯಾಗಿ ಕೊಡ್ತೀವಿ, ಕೆಲವೊಂದು ಮೆಡಿಸನ್ಸ್ನ ಅರ್ಧ ಬೆಲೆ, ಅಂದರೆ ಎಮ್ ಆರ್ ಪಿ ಏನಿರುತ್ತೋ ಅದ್ರಲ್ಲಿ ಅರ್ಧ ಬೆಲೆನೂ ಕೊಡ್ತೀವಿ ಆ ದಿನ ಮಾತ್ರ.
ಇದು ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತೀರಾ, ಬರೀ ಇವತ್ತು?
ಹಾಂ, ಪ್ರತಿ ವರ್ಷ ಅದೇ ನನ್ನ ಹುಟ್ಟುಹಬ್ಬಕ್ಕೆ ಏನೋ ಒಂದು ನೆನಪು ಇಟ್ಕೋಬೇಕಲ್ಲ, ಸೊ ಅದಕ್ಕೆ ಒಂದು ಹುಟ್ಟುಹಬ್ಬಕ್ಕೆ ಒಂದು ನೆನಪಿಗಾಗಿ ಎವ್ರಿ ಇಯರ್ ಕೂಡ ಅದನ್ನು ಈ ಥರ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಧನ್ಯವಾದಗಳು. Doctor Navneet, Radha Polyclinic and Diagnostic Centre.